Special bundle UC purchase crazy chicken day Lotus car collaboration. Hi guys, ಇವತ್ತು ಬಂದು ನಾವು 4.0 ಅಪ್ಡೇಟಲ್ಲಿ ಬರ್ತಾರೋ ಹಲವಾರು ಫ್ಯೂಚರ್ಸು UC ಎಲ್ಲ ಹೆಂಗೆ ಹೆಂಗೆ ಪರ್ಚೇಸ್ ಮಾಡೋದು ಏನು ಅಂತ ನೋಡ್ತಾ ಹೋಗ್ತಾನೆ ಈ ವಿಡಿಯೋದಲ್ಲಿ. ಹಂಗೆ ಕ್ರೇಜಿ ಚಿಕನ್ ಡೇ ಅಂತ ಒಂದು ಬಂದಿದೆ ಗೈಸ್. ಇದು ಬಂದು ರ್ಯಾಂಕ್ ಪುಷ್ ಮಾಡೋರಿಗೆ ಯೂಸ್ಫುಲ್ ಅಂತಲೇ ಹೇಳ್ತೀನಿ. ಇನ್ನು ನಾರ್ಮಲಾಗಿ ಇನ್ನೇನು ಇಲ್ಲ. ಇದರಲ್ಲಿ ಬಂದು ಇಲ್ಲಿ ನೋಡ್ಬೋದು ರ್ಯಾಂಕ್ ಪ್ರೊಟೆಕ್ಷನ್ನು ಮತ್ತು ಏನೇನೋ ಹಲವಾರು ಫೀಚರ್ಸ್ ಅನ್ನೋದು ಇದರಲ್ಲಿ ಆ್ಯಡ್ ಮಾಡಿದ್ದಾರೆ. ಇದು ಬಂದು ಆ್ಯಡ್ ಆಗ್ತಾ ಹೋಗ್ತಾ ಇರೋದು. ಇದು ಬಂದು ಡುವೋ ಪುಷ್ ಮಾಡ್ತಾರಲ್ಲ ಗೈಸ್, ರ್ಯಾಂಕ್ ಪುಷ್ ಮಾಡ್ತಾರಲ್ಲ ಅವ್ರಿಗೆ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಇದು ಡಬಲ್ ಲೈಕು ಹಂಗೆ ಪಾಪ್ಯುಲಾರಿಟಿ ಡಬಲ್ಲು ಆ ಥರ ಆಗೋ ಥರ ಏನೋ ಒಂದು ಫೀಚರ್ ಬಿಟ್ಟಿದ್ದಾರೆ. ಹಂಗೆ ಇದು ಬಂದು ಊಜಿ ಸ್ಕಿನ್ ಅನ್ನೋದು ಕೊಟ್ಟಿದ್ದಾರೆ ಗೈಸ್. ಇದು ಬಂದು 3 ಡೇಸ್ ಅನ್ನೋದು ಇರುತ್ತೆ ಇದ್ರೊಳಗಡೆ. ನೋಡಿ, ಇದು ಬಂದು 2 ದಿವಸ ಅನ್ನೋದು ಇರುತ್ತೆ ಗೈಸ್. 11ನೇ ತಾರೀಕಿಂದ, ಸಾರಿ 12ನೇ ತಾರೀಕಿಂದ 13ನೇ ತಾರೀಕುವರೆಗೂ ಇರುತ್ತೆ. ಯೂಸ್ಫುಲ್ ಆಗಿರುತ್ತೆ ಆಡೋರಿಗೆ, ಡುವೋ ಆಡೋರಿಗೆ ಅಂತ ಹೇಳ್ತೀನಿ. ಇಷ್ಟೇ ಗೈಸ್, ಇನ್ನೇನು ಇಲ್ಲ ಇದ್ರ ಕಾನ್ಸೆಪ್ಟು. ಇಲ್ಲಿ ನೋಡ್ಬೋದು ಬಂದು ಹೊಸ್ದಾಗಿ ಹೋಮ್ ಕ್ರಿಯೇಟ್ ಮಾಡ್ತಾರಲ್ಲ ಗೈಸ್, ಇಲ್ಲಿ BGMIಲಿ ಹೋಮ್ ಕ್ರಿಯೇಷನ್ ಎಲ್ಲ ಮಾಡೋದೆಲ್ಲ ಬರ್ತಾ ಇದ್ದಾವಾಗ ಇದ್ರ ಬಗ್ಗೆ ಎಷ್ಟೊಂದು ಜನಕ್ಕೆ ಐಡಿಯಾ ಇರಲ್ಲ. ಇದೇನು ಏನಾದರೂ ಬೇಕು ವಿಡಿಯೋ ಅಂತ ಅಂದರೆ ಕೇಳಿ, ವಿಡಿಯೋ ಮಾಡಾಕ್ತೀನಿ. ಇದ್ರಲ್ಲಿ ನೋಡ್ಬೋದು ಇದ್ರದ್ದು ವಾಲು ಮತ್ತು ರೂಫ್ ಟಾಪ್ ಏನೇನೋ ಕಲೆಕ್ಟ್ ಆಗ್ತಾ ಇರುತ್ತೆ. ಇದು ಬಂದು ಒಂದು ಹೌಸ್ ಬಿಲ್ಡ್ ಮಾಡೋ ಒಂದು ಕಾನ್ಸೆಪ್ಟ್ ಇರುತ್ತಲ್ಲ ಗೈಸ್ BGMIಲಿ, ಎಲ್ಲರಿಗೂ ಗೊತ್ತಿರೋದೇ ಇದು. ಇದ್ರ ಬಗ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನಾನು ವಿಡಿಯೋ ಮಾಡಬೇಕು, ಇದ್ರ ಬಗ್ಗೆ ಏನಾದರೂ ಎಕ್ಸ್ಪ್ಲೈನ್ ಮಾಡಬೇಕಾದ್ರೆ ವಿಡಿಯೋ ಮಾಡಿಬಿಡ್ತೀನಿ. ನೆಕ್ಸ್ಟ್ ಬಂದು ಇಲ್ಲಿ ಎಕ್ಸ್ಟ್ರೀಮ್ ಚಾಲೆಂಜ್ ಅಂತ ಒಂದು ಕೊಟ್ಟಿದ್ದಾನೆ ಗೈಸ್. ಇಲ್ಲೇನು ಇಲ್ಲ, 50 ಚಿಕನ್ ಡಿನ್ನರ್ ಹೊಡೆದು ನಮಗೆ ಒಂದು ಬ್ಯಾಕ್ ಪ್ಯಾಕ್ ಅನ್ನೋದು ಕೊಡ್ತಾ ಇದ್ದಾನೆ ಗೈಸ್. ಈ ಬ್ಯಾಕ್ ಪ್ಯಾಕ್ ವರ್ತಾ ಇಲ್ಲ ಅಂತ ನೀವೇ ಹೇಳಿ ಗೈಸ್. ಇಲ್ಲಿ ನೋಡ್ಬೋದು ಲೆವೆಲ್ 1, ಲೆವೆಲ್ 2, ಲೆವೆಲ್ 3 ನೋಡೋದಕ್ಕೆ ಯಾವ ಥರ ಕಾಣಿಸ್ತಿದೆ ಅಂತ ನೀವೇ ನೋಡ್ಬೋದು. ಚೆನ್ನಾಗಿದೆ, ಒಂದು ಸೈಡ್ ಚೆನ್ನಾಗಿಲ್ಲ ಅನ್ನೋ ಥರನೇ ಇದೆ. ಬಟ್ ಯಾವ ಥರ ಯಾವ ಬ್ಯಾಗ್ ಅಂತಲೇ ಗೊತ್ತಾಗ್ತಿಲ್ಲ ಗೈಸ್. ವೇಸ್ಟಿಗೆ ಬಿಟ್ಟಿದ್ದಾನೆ. ಅದು 50 ಚಿಕನ್ ಡಿನ್ನರ್ ಹೊಡಿಬೇಕಂತ ಈ ಬ್ಯಾಕ್ ಪ್ಯಾಕ್ಗೆ ವರ್ತಾ ಇಲ್ವಾ ಅಂತ ಒಂದು ಕಮೆಂಟ್ ಮಾಡಿ ಗೈಸ್. ನೆಕ್ಸ್ಟ್ ಬಂದು ನಮಗೆ ಇಲ್ಲಿ ಓಕೆ ಬೋನಸ್ ಚಾಲೆಂಜ್ ಅನ್ನೋದು ಒಂದು ಆ್ಯಡ್ ಮಾಡಿದ್ದಾನೆ ಗೈಸ್. ಇಲ್ಲಿ ಬಂದು ಬೋನಸ್ ಚಾಲೆಂಜ್ ಆಡಿ ಎಷ್ಟೊಂದು ಜನ ಈ ಕಾಯಿನ್ಸ್ ಜಿ ಕಾಯಿನ್ಸ್ ಅನ್ನೋ ಥರ ಇದೆಯಲ್ಲ ಅದನ್ನು ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ರೆ ಇಲ್ಲಿ ನೋಡ್ಬೋದು ಯಾವ್ಯಾವುದಕ್ಕೆ ಎಷ್ಟೆಷ್ಟು UC ಬರುತ್ತೆ ಏನೇನು ಅಂತ ಆ್ಯಡ್ ಮಾಡ್ತಾ ಹೋಗಿದ್ದಾರೆ. ಇಲ್ಲಿ ಒಂದು 1000 ಜಿ ಕಾಯಿನ್ಸ್ ಏನಾದರೂ ಇತ್ತಂದರೆ ಒಂದು 100 UC ಲೆಕ್ಕಾಚಾರ. ಇಲ್ಲಿ ನೋಡ್ಬೋದು 100, ಒಂದು ಇಲ್ಲಿ 2000 ಜಿ ಕಾಯಿನ್ಸ್ ಇತ್ತಂತೆ ಅಂದರೆ 200 UC, ಅದೇ ಥರನೇ 400, 250 ಆ ಥರ ಆ್ಯಡ್ ಮಾಡ್ತಾ ಹೋಗಿದ್ದಾನೆ. ಇನ್ನು ಕಡಿಮೆ ಏನಾದರೂ ಕೊಟ್ಟರೆ ಅಲ್ಲಿ ಕ್ಲಾಸಿಕ್ ರೇಟು ಆ ಥರ ಏನಾದರೂ ಕೊಡೋ ಥರ ಒಂದು ಆಪ್ಷನ್ ಮಾಡಿಬಿಟ್ಟಿದ್ದಾನೆ. ಇಷ್ಟೇ. ಇವು ಈ ಬೋನಸ್ ಚಾಲೆಂಜ್ ಬಗ್ಗೆ ಗೊತ್ತಿಲ್ಲ ಅಂತ ಏನಾದರೂ ಹೇಳಿ ಗೈಸ್. ಹಳೇ ವಿಡಿಯೋದಲ್ಲಿ ನಾನು ಹಳೇ ವಿಡಿಯೋಗಳೆಲ್ಲ ಮಾಡಿ ಹಾಕಿದ್ದೀನಿ ಆ್ಯಕ್ಚುಲಿ ಬೋನಸ್ ಚಾಲೆಂಜ್ ಬಗ್ಗೆ. ಅದೇನಾದರೂ ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಇನ್ನೊಂದು ವಿಡಿಯೋ ಬೇಕಂದ್ರೆ ಕೇಳಿ, ನಾನು ಮಾಡಾಕ್ತೀನಿ. ಇಲ್ಲಿ ನೋಡ್ಬೋದು ಫೈನಲಿ ನಮಗೆ ಬಂದು ಡೈಲಿ ಸ್ಪೆಷಲ್ ಬಂಡಲ್ ಅನ್ನೋದು ಆ್ಯಡ್ ಮಾಡಿದ್ದಾರೆ ಗೈಸ್. ನಾನು PUBG ಮೊಬೈಲಲ್ಲಿ ತೋರಿಸಿದ್ದೆ, ಇವಾಗ ನೋಡ್ಬೋದು ನಮ್ಮ BGMI ತೋರಿಸ್ತಾ ಇದ್ದೀನಿ. ಅದ್ರಲ್ಲಿ ಬಂದು 26 ರೂಪಾಯಿಗೆ ಬಂದು 25 UC ಅನ್ನೋ ಥರ ಕೊಟ್ಟಿದ್ದ, 27 26 ರೂಪಾಯಿಗೂ. ಇಲ್ಲಿ ನೋಡ್ಬೋದು ನಮಗೆ 20 ರುಪೀಸ್ಗೆ ಬಂದು 25 UC ಅನ್ನೋದು ಕೊಟ್ಟಿದ್ದೇನೆ ಗೈಸ್. ಇಲ್ಲಿ ಬಂದು ನಾರ್ಮಲಾಗಿ ಮೆಟೀರಿಯಲ್ಸು ಅದು ನಾನು PUBG ಮೊಬೈಲಲ್ಲಿ ತೋರಿಸಿರೋ ಥರನೇ ಎಷ್ಟೊಂದು ಜನ ವೀಡಿಯೋ ನೋಡಿದ್ದೀರ ಅದನ್ನು, ಅದೇ ಥರನೇ ಕಾನ್ಸೆಪ್ಟಲ್ಲೇ ಇದೇನೋ ಇದನ್ನು. ಇಲ್ಲಿ ಬಂದು ನಮ್ಗೆ ಏನಂದರೆ 20 UC ಕೊಟ್ಟು 25 UC ಜೊತೆಗೆ ನಮಗೆ ಮೆಟೀರಿಯಲ್ಸು ಇಲ್ಲ ಏನಾದರೂ ಒಂದು ಸಿಗುತ್ತೆ ನಮಗೆ, ಹೇಳೋಕ್ಕಾಗಲ್ಲ. ಇಲ್ಲಿ ಬಂದು ನಾವು ಮೂರು ಸಲ ಪರ್ಚೇಸ್ ಮಾಡಿದ್ರೆ ಈ ಲಾಕ್ ಅನ್ನೋದು ಓಪನ್ ಆಗುತ್ತೆ ಗೈಸ್, ಈ ಕಡೆ ಇರೋದು. ಅದ್ರಲ್ಲಿ ಬಂದು ನಮಗೆ ಮೈನ್ ಮೆಟೀರಿಯಲ್ಸು, ಹಂಗೆ ಎರಡೆರಡು ಮೆಟೀರಿಯಲ್ಸು, ಮೂರು ಮೂರು ಮೆಟೀರಿಯಲ್ಸು, ನಾಲ್ಕು ಮೆಟೀರಿಯಲ್ಸು, ಹಂಗೆ ಫ್ರೀಡಮ್ ಅನ್ನೋದೊಂದು ಇದಿದೆಯಲ್ಲ ಗೈಸ್, ಮಿಥಿಕ್ ಫರ್ಜಿಲೇ ನಾವು ಗೋಲ್ಡು ಡೈಮಂಡ್ ಕೊಟ್ಟು ತಗೊಳಲ್ವಾ, ಅದೊಂದು ಕಾಯಿನ್ ಅನ್ನೋದು ಕೊಡ್ತಾನೆ. ಇನ್ನೊಂದು ಮೇನ್ ಥಿಂಕ್ ಏನದಂದರೆ ಇಲ್ಲಿ ನಮಗೆ ಇದು ಕೊಟ್ಟಿದ್ದಾನೆ ಗೈಸ್, UC ಇದು ಪ್ಯಾಕ್ ಆರ್ ರಾಯಲ್ ಪಾಸ್ ವೋಚರ್ ಅನ್ನೋದು ಕೊಟ್ಟಿದ್ದಾನೆ. ಇದರಲ್ಲಿ ಯೂಸ್ಫುಲ್ ಅಂತಲೇ ಹೇಳ್ಬೋದು. 200 UC voucher ಕೊಟ್ಟಿದ್ದಾನೆ ಗೈಸ್. ಬೈ ಮಾಡಿ ಮೂರು ಸಲ ಬೈ ಮಾಡಿದ ತಕ್ಷಣ ಸಿಕ್ಕಿದ್ರೆ ನಿಮ್ಗೆ ಲಕ್ಕಿದ್ರೆ ಸಿಗುತ್ತೆ. ನೋಡಿ ಹೆಂಗ್ ಬೈ ಮಾಡೋದು ಏನು ಅಂತ ನಾನು ಒಂದ್ಸಲಿ ತೋರಿಸ್ಬಿಡ್ತೀನಿ ನಿಮಗೆ. ಇಲ್ಲಿ ನೋಡ್ಬೋದು, ಬೈ ಮಾಡಿದ ತಕ್ಷಣ ಮೇಲೆ ಗೂಗಲ್ ಪಾಯಿಂಟ್ಸ್ ಎಲ್ಲ ಆ್ಯಡ್ ಮಾಡಿ ನಾವು ಬೈ ಮಾಡೋ ಥರ ಇತ್ತು ಗೈಸ್. ಫಸ್ಟ್ ಬಂದು ನಾವು ಫ್ರೀಯಾಗಿ ಬೈ ಮಾಡೋ ಥರ ಇತ್ತು, ಗೂಗಲ್ ಪಾಯಿಂಟ್ ಎಲ್ಲ ಆ್ಯಡ್ ಮಾಡಿ ಮತ್ತೆ ಇನ್ನೊಂದು ಏನಾದರೂ ಒಂದು ಆಫರ್ ಥರ ಕೊಡ್ತಾ ಇದ್ದ ಗೂಗಲ್ ಐಡಿಯಲ್ಲಿ, ಅದರಲ್ಲಿ ಏನಾದರೂ ಒಂದು ಕ್ಲೈಮ್ ಮಾಡಿ ನಾವು ಫ್ರೀಯಾಗಿ ತೊಗೋಬೋದಿತ್ತು. ಇದರಲ್ಲಿ ಆಪ್ಷನ್ ತೋರಿಸ್ತಾ ಇಲ್ಲ. ಇದರಲ್ಲೇ ಒಂದು ವೀಕಲ್ಲಿ ನಾನು ಬೈ ಮಾಡ್ತಾ ಹೋಗ್ತಾ ಇರ್ತೀನಿ. ಬೈ ಮಾಡಬೇಕಾದ್ರೆ ಏನಾದರೂ ಬಂತಂದರೆ ನಾನು ಆ್ಯಡ್ ಮಾಡಿ ತೋರಿಸ್ತೀನಿ ಯಾವ ಥರ ಫ್ರೀಯಾಗಿ ಬೈ ಮಾಡೋದು ಏನಂತ. ಅದಕ್ಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡು ಬೆಲ್ಲೈಕನ್ನ ಆಲಲ್ಲಿ ಹಾಕೊಳ್ಳಿ, ಆವಾಗ ನಿಮಗೆ ನೋಟಿಫಿಕೇಶನ್ ಅನ್ನೋದು ಬರೋದು. ಇಲ್ಲಿ ನೋಡ್ಬೋದು, ಹೋಗಿದ ತಕ್ಷಣ ನಾನು ಬೈ ಮಾಡ್ತೀನಿ ಗೈಸ್. ಇಲ್ಲಿ ನೋಡ್ಬೋದು, ಸ್ವೈಪ್ ಮಾಡಿ ನಾನು ಪೇ ಕೂಡ ಮಾಡ್ತೀನಿ, ಯಾವ ಥರ ಬೈ ಆಗುತ್ತೆ ಅಂತ ನೋಡಿ. ಇಲ್ಲಿಂದ ಇದಕ್ಕೆ ನಾನು ಬಂದು 4 ಪಾಯಿಂಟ್ಸ್ ಅನ್ನೋದು ಕೊಡ್ತಾ ಇದ್ದೀನಿ. ಫಸ್ಟ್ ಬಂದು 4 ಪಾಯಿಂಟ್ಸ್ನ ಆ್ಯಡ್ ಮಾಡಿದ ತಕ್ಷಣ ನಮಗೆ 15 ರುಪೀಸ್ಗೆ, ಇವಾಗ 20 ರುಪೀಸ್ ಇರೋದು ಬಂದು 15 ರುಪೀಸ್ಗೆ ಆ ಥರ ಏನಾದರೂ ಆ್ಯಡ್ ಆಗಿ ನಮಗೆ UC purchase ಮಾಡೋ ಥರ ಇತ್ತು. ಇಲ್ಲೇನಂದರೆ ಅದು ಆ್ಯಡ್ ಮಾಡೋ ಥರನೇ ತೋರಿಸ್ತಿಲ್ಲ. ಫ್ಯೂಚರಲ್ಲಿ ಏನಾದರೂ ಆ್ಯಡ್ ಮಾಡೋ ಥರ ಏನಾದರೂ ಇದ್ರೆ, ಇಲ್ಲ ನೆಕ್ಸ್ಟು ಯಾವ್ದಾನ UC event ಏನಾದರೂ ಬಿಟ್ಟಾವಾಗ ನಾನು ಫ್ರೀಯಾಗಿ ಯಾವ ಥರ ಪರ್ಚೇಸ್ ಮಾಡೋದು ಏನು ಅಂತ ಒಂದು ಆ್ಯಡ್ ಮಾಡ್ತಾ ಹೋಗ್ತಾ ಇರ್ತೀನಿ. ಅದು ಬಂದು ಗೂಗಲ್ ಐಡಿಯಲ್ಲಿ ನಮಗೆ ಸಿಗುತ್ತಾ ಹೋಗ್ತಾ ಇರುತ್ತೆ. ಇಲ್ಲಿ ನೋಡ್ಬೋದು, ನಾನು ಇವಾಗ ಪರ್ಚೇಸ್ ಮಾಡ್ತಾ ಇದ್ದೀನಿ. ಇಲ್ಲಿ ಪರ್ಚೇಸ್ ಮಾಡಿದ ತಕ್ಷಣ ನನಗೆ ಬಂದು ಕ್ಲಾಸಿಕ್ ರೇಟ್ದು ಯಾವುದೋ ಒಂದು ಕೊಟ್ಟಿದ್ದೇನೆ ಗೈಸ್. ನಾನು ಎಕ್ಸೆಪ್ಟ್ ಮಾಡಿದೆ ಏನಾದರೂ ಒಂದು ಮೆಟೀರಿಯಲ್ಸ್ ಆದರೂ ಸಿಗ್ತಾನೆ ಅಂತ. ನಿಮ್ಗೆ ಏನಾದರೂ ಅದೃಷ್ಟ ಇದ್ದರೆ ನಿಮಗೆ ಸಿಗ್ಬೋದು. ಆ್ಯಕ್ಚುಲಿ ಟ್ರೈ ಮಾಡಿ ನೋಡಿ. 20 ರುಪೀಸ್ಗೆ 25 UC ಅನ್ನೋದು ಆ್ಯಡ್ ಮಾಡ್ತಾ ಹೋಗ್ತಾ ಇದ್ದಾನೆ ಇಲ್ಲಿ. ಹಾಗೆ ನಾನು ಬೈ ಮಾಡಿದ ತಕ್ಷಣ ಇಲ್ಲಿ ನೋಡ್ಬೋದು, ಇನ್ನು ಎರಡು ಬೈ ಮಾಡಿದ್ರೆ ನನಗೆ ಇಲ್ಲಿ ಮೆಟೀರಿಯಲ್ಸ್ ಅನ್ನೋದು ಓಪನ್ ಆಗುತ್ತೆ ಇದ್ರೊಳಗಡೆ ಇರೋದು. ನನಗೇನಂತಂದರೆ ಓಕೆ, ಇದು ಮೆಟೀರಿಯಲ್ ಸಿಕ್ಕಿದ್ರೆ ಒಂದು ಒಳ್ಳೇದೇ ಅಂತಲೇ ನಾನು ಹೇಳ್ತೀನಿ. ಇಲ್ಲಾಂದರೆ RPದು ವೋಚರ್ ಇರುತ್ತಲ್ಲ ಗೈಸ್, ಅದು ಸಿಕ್ಕಿದ್ರೆ ಒಳ್ಳೇದಂತ ಹೇಳ್ತೀನಿ. ಇನ್ನೇನು ಗೈಸ್, ಎಲ್ಲರಿಗೂ ಗೊತ್ತಾಗಿರುತ್ತೆ ಅನ್ಸ್ಕೊಂತೀನಿ. ಇದು ಬಂದು ನಮಗೆ ಎಷ್ಟನೇ ತಾರೀಕುವರೆಗೂ ಇರುತ್ತೆ ಅಂತ ಹೇಳಿದ್ರೆ 12ನೇ ತಾರೀಕಿಂದ 28ನೇ ತಾರೀಕುವರೆಗೂ ಇರುತ್ತೆ. ನಾನು ಆಲ್ರೆಡಿ ಪರ್ಚೇಸ್ ಮಾಡಿರೋದು ಲಿಮಿಟ್ ಮುಗ್ದೋಗಿದೆ ಇವತ್ತಿಗೆ. ತಿರ್ಗಾ ನಾಳೆ ಬರುತ್ತೆ. ನಾಳೆ ಬಂದು ತಿರ್ಗಾ 20 ರೂಪಾಯಿಗೆ ಪರ್ಚೇಸ್ ಮಾಡಿದ್ರೆ ಇಲ್ಲೊಂದು ಕಂಪ್ಲೀಟ್ ಆಗುತ್ತೆ. ಅದಾದಾದ್ಮೇಲೆ ನಮಗೆ ಇಲ್ಲಿ ಓಪನ್ ಆಗ್ತಾ ಹೋಗ್ತಾ ಇರುತ್ತೆ ಗೈಸ್. ಇಲ್ಲಿ ನೋಡ್ಬೋದು, ವೋಚರ್ ಜೊತೆಗೆ ನನಗೆ ಯೂಸ್ಫುಲ್ ಅಂತ ಅನ್ಸಿದ್ದು ನನಗೆ ಬಂದು 200 UCದು ಬಂದು RPದು ಇದೆಯಲ್ಲ ಗೈಸ್ ವೋಚರು, ಅದು ಯೂಸ್ಫುಲ್. ಇಲ್ಲಾಂದರೆ ಮೆಟೀರಿಯಲ್ಸು ಎಷ್ಟೊಂದು ಜನ ಗನ್ ಅಪ್ಡೇಟ್ ಮಾಡ್ಕೊಂಡಿರಾನೆ ಹಂಗೆ ಇಟ್ಕೊಂಡಿರ್ತೀರ, ಅವ್ರಿಗೆ ಯೂಸ್ಫುಲ್ ಅಂತ ನಾನು ಅನ್ಸ್ಕೊತೀನಿ. ಇಷ್ಟೇ ಗೈಸ್, ಎಲ್ಲರಿಗೂ ಅರ್ಥ ಆಗಿರುತ್ತೆ ಅನ್ಸ್ಕೊಂತೀನಿ. ನೆಕ್ಸ್ಟ್ ಫ್ಯೂಚರಲ್ಲಿ ಹೆಂಗೆ ಬೈ ಮಾಡೋದು ಏನು ಅಂತಲೇ ಹೇಳ್ತಾ ಹೋಗ್ತಾ ಇರ್ತೀನಿ. ಫ್ರೀಯಾಗಿ ಏನಾದರೂ ಬಂತಂದರೆ ಆ್ಯಡ್ ಮಾಡಿ ಪಾಯಿಂಟ್ಸ್ನ, ಗೂಗಲ್ ಪಾಯಿಂಟ್ಸ್ನ. ನೆಕ್ಸ್ಟ್ ಇಲ್ಲಿ ಬಂದು ಲೋಟಸ್ ಕಾರ್ ಕೊಲಾಬ್ರೇಷನ್ ಬರುತ್ತೆ ಅಂತ ನಾನು ಆಲ್ರೆಡಿ ಇಮೇಜಸ್ ಎಲ್ಲ ಹಾಕಿ ತೋರಿಸಿದೆ ಗೈಸ್. ಇದು ಬಂದು PUBG mobile ಹೇಳಿ ಡೇಟ್ಗೆ ಬಂದಿದೆ ಅಂತಲೇ ಹೇಳ್ಬೋದು. ಇನ್ನು BGMIಗೆ ಬಂದಿಲ್ಲ, ನೋಡೋಣ ಯಾವಾಗ ಬರುತ್ತೆ ಏನು ಅಂತ. ಎಕ್ಸ್ಟೀನ್ ಮುಂದಕ್ಕೆ ಹಾಕಿದ್ದಾರೆ ಡೇಟ್ ಅಂತಲೇ ಹೇಳ್ಬೋದು. BGMIಲಿ ಯಾವಾಗ ಬರುತ್ತೆ ಏನು ಅಂತ ಗೊತ್ತಿಲ್ಲ. ಇಲ್ಲಿ ನೋಡ್ಬೋದು ಗೈಸ್, ಕಾರ್ ಸ್ಕಿನ್ ಆ್ಯಡ್ ಮಾಡಿದ್ದಾರೆ. ಇದು ಬಂದು ನಮಗೆ ಒಂದಿಷ್ಟು ದಿವಸ ಅಂತಿರುತ್ತೆ. ಮೋಟರ್ ಕ್ರೂಸಲ್ಲಿ ಬಂದು ಬರ್ತಾ ಇದೆ ಗೈಸ್ ಈ ಕಾರ್ ಸ್ಕಿನ್ಸು. ಇದು ಸ್ಪಿನ್ ಮಾಡೋದು ಜಾಸ್ತಿ UC ಬೇಕಾಗುತ್ತೆ ಆ್ಯಕ್ಚುಲಿ. ನೋಡೋಣ ಯಾವ ಥರ ಇರುತ್ತೆ ಏನು ಅಂತ ಬನ್ನಿ. ಇಲ್ಲಿ ನೋಡ್ಬೋದಾ ಗೈಸ್, ಬ್ಲೂ ಕಲರ್ ಕಾರಲ್ಲಿ ಕ್ರೇಜಿ ಕಾಣಿಸ್ತಾ ಇದೆ.
ಚೆನ್ನಾಗಿದೆ ಗೈಸ್, ವರ್ತನ್ನೋ ಥರ ಏನಿಲ್ಲ. ಅದಕ್ಕೇನಂದರೆ ಅಪ್ಡೇಟ್ ಮಾಡೋ ಥರ ಎಲ್ಲ ಏನು ಫೀಚರ್ಸ್ ಬಿಟ್ಟಿಲ್ಲ. ಆವಾಗ ಬರ್ತಾರೋ ಕಾರ್ಗಳನ್ನೆಲ್ಲ ಅಪ್ಡೇಟ್ ಮಾಡಿ ಆ ಥರ ಎಲ್ಲ ಬಿಡ್ತಾ ಇದ್ದ. ಬಟ್ ಇದರಲ್ಲಿ ಏನು ಅಪ್ಡೇಟ್ ಮಾಡೋ ಥರ ಎಲ್ಲ ಏನು ಫೀಚರ್ಸ್ ಎಲ್ಲ ಏನು ಆ್ಯಡ್ ಮಾಡಿಲ್ಲ. ಇಲ್ಲಿ 3 ಕಲರ್ 4 ಕಲರ್ ಕಾರ್ ಅನ್ನೋದು ಬಿಟ್ಟಿದ್ದಾರೆ. ಯೆಲ್ಲೋ ಕಲರಲ್ಲಿ ಒಂಥರ ಚೆನ್ನಾಗಿ ಕಾಣಿಸ್ತಾ ಇದೆ ಗೈಸ್. ಇದು ಬಂದು ಡಾಸಿಯ ಕಾರ್ಗೆ ಆ್ಯಡ್ ಆಗುತ್ತೆ ಅನ್ಸುತ್ತೆ, ಯೆಲ್ಲೋ ಕಲರ್ ಕಾರು. ಇನ್ನು ಮಿಕ್ಕಿದೆಲ್ಲ ಬೇರೆದೆಲ್ಲ ಯಾವ ಥರ ಆ್ಯಡ್ ಆಗುತ್ತೆ ಅಂತ ನೋಡ್ಬೋದು. ಇದು ಬಂದು ಬ್ಯಾಕ್ ಸೈಡ್ಗೆ ಕಾರು ಹಿಂದೆ ಬಂಪರ್ ಥರ ಏನೋ ಒಂದು ಬರುತ್ತಲ್ಲ ಗೈಸ್, ಅದಕ್ಕೆ ಆ್ಯಡ್ ಮಾಡೋ ಥರ ಅಂತ ನಾನು ಅನ್ಸ್ಕೊತೀನಿ. ನೋಡಿ ಶೋ ಮಾಡ್ತೀನಿ, ಅದನ್ನು ಕ್ಲಿಕ್ ಮಾಡಿ ನೋಡ್ಬೋದು ಕಾರಿಂದ ಯಾವ ಥರ ಬಂದಿದೆ ಅಂತ. ಪರ್ಪಲ್ ಕಲರ್ ಕಾರ್ ಹಿಂದೆ ಬಂದಿರುತ್ತಲ್ಲ ಗೈಸ್, ಮಫ್ಲರ್ ಏನೋ ಅಂತಾರೆ ಅದನ್ನು, ನೋ ಐಡಿಯಾ. ಅದ್ರ ಮೇಲೆ ಇನ್ನೊಂದು ಇದು ನೋಡಿ ಗೈಸ್, ಯಾವುದೋ ಸ್ಪೈಡರ್ ಹುಳನೇ ಯಾವುದೋ ತಂದು ಕಾರ್ ಮೇಲೆ ಇಟ್ಟಿರೋ ಥರ ಇದೆ ಇದು. ಇದೇನು ಚೆನ್ನಾಗೇ ಇಲ್ಲ ಗೈಸ್, ಸುಮ್ಮನೆ ವೇಸ್ಟ್ ಅಂತಲೇ ಅನ್ಸ್ಕೊತೀನಿ ನಾನು. ಈ ಕಾರ್ ಸ್ಪಿನ್ ಅಂತೂ ವರ್ಸ್ಟಾಗಿದೆ, ಬಟ್ ಕಾರ್ ಸ್ಕಿನ್ಸು ಓಕೆನೇ ಗೈಸ್, ಮಸ್ತಾಗಿನೇ ಅನ್ನೋ ಥರ ಏನಿಲ್ಲ. ಇಲ್ಲೊಂದು ಇನ್ನೊಂದು ಯಾವುದೋ ಪಂಪ್ಕಿನ್ ಅನ್ನೋದು ಕೊಟ್ಟಿದ್ದಾನೆ, ಚೆನ್ನಾಗಿಲ್ಲ ಗೈಸ್. ಅದ್ರ ಜೊತೆಗೆ ಓಕೆ ಸ್ಪೈಡರ್ದು ಓಕೆನೇ ಗೈಸ್. ಅದ್ರ ಜೊತೆಗೆ ಔಟ್ಫಿಟ್ ಗೈಸ್, ಔಟ್ಫಿಟ್ ಇದು ಮೇಲ್ದ ಫಿಮೇಲ್ದ ಅಂತಲೇ ಗೊತ್ತಾಗ್ತಲ್ಲ, ಆ ಥರ ಇದೆ ಔಟ್ಫಿಟ್ ಇದು ನೋಡೋದಕ್ಕೆ. ಓಕೆ, ಇನ್ನೂ ಚೆನ್ನಾಗಿ ಕೊಡ್ಬೋದಿತ್ತು ಕಾರ್ ಸ್ಪಿನ್. ಅಷ್ಟು UC ಹಾಕಿ ಸ್ಪಿನ್ ಮಾಡೋರೆಲ್ಲ ಇರ್ತಾರೆ. ವರ್ಷ ಗನ್ ಸ್ಕಿನ್ನು ವರ್ಷಿಗೆ ವರ್ಷ ಈ ಗನ್ ಸ್ಕಿನ್ ಎಷ್ಟಂತ ಕೊಡ್ತಾನಂತ ಗೊತ್ತಿಲ್ಲ ಗೈಸ್. ರಾಯಲ್ ಪಾಸಲ್ಲೂ ಇದೆ, ಕ್ಲಾಸಿಕ್ ರೇಟಲ್ಲೂ ಇದೆ, ಎಲ್ಲ ಕ್ರೇಟ್ಸಲ್ಲೂ ಇದೊಂದು ಗನ್ ಸ್ಕಿನ್ ಅನ್ನೋದು ಮಾತ್ರ ತಗೊಂಡು ಕೊಟ್ಬಿಡ್ತಾನೆ. Helmet guys, level 1, level 2, level 3 okay. ಹಂಗೆ back pack level 1, level 2, level 3. ಏನು ಗೈಸ್ ಅಷ್ಟೇ, ಇನ್ನೇನು ಕ್ಲಾಸಿಕ್ ರೇಟು ಅದೇ ನಾರ್ಮಲಾಗಿ ಆ್ಯಡ್ ಮಾಡಿಬಿಟ್ಟಿದ್ದಾನೆ ಗೈಸ್. ಕಾರ್ ಸ್ಕಿನ್ನು ಈ ಸಲ ಬರ್ತಾರೋದು ವರ್ಸ್ಟು, ಮಸ್ತಾಗಿದೆ ಅನ್ನೋದೇನಿಲ್ಲ. ಲೋಟಸ್ ಕೊಲಾಬ್ರೇಷನ್ ಅಂತೆ. ಇದು ಬಂದು 10 UCಗೆ 30 UCಗೆ ಡೈಲಿ ಬಂದು 30 UC ಅನ್ನೋದು ಸ್ಪಿನ್ ಮಾಡೋ ಥರ ಇರುತ್ತೆ. 10 ರೋ ಬಂದು 540 UC ಕೊಟ್ಟು ತಗೊಳ್ಳೋ ಥರ ಇರುತ್ತೆ. ಹಂಗೆ ನಮಗೆ ಇಲ್ಲೊಂದು ಪ್ಯಾರಾಶೂಟ್ ಅನ್ನೋದು ಆ್ಯಡ್ ಮಾಡಿದ್ದಾನೆ ಗೈಸ್. ಇಷ್ಟೇ ಗೈಸ್, ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಸ್ಕೊತೀನಿ. ಹಂಗೆ UC purchase videos ಇನ್ನೂ ಎಷ್ಟೊಂದು ಮಾಡಬೇಕು ಗೈಸ್, ಅದ್ರದ್ದು ಅಪ್ಡೇಟ್ ಬರ್ತಾ ಹೋಗ್ತಾ ಇರುತ್ತೆ. ಆ ಅಪ್ಡೇಟ್ ಹಾಕೋಕ್ಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ, ಹಂಗೆ ಲೈಕ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Boy BaToxic, bye, see you soon guys.